ಸ್ವಾಗತ ಸುಸ್ವಾಗತ. ನಾನು SHAMSHEER BUDOLI. ಮಸೀದಿಯ ಧರ್ಮಗುರುವಿಗೆ ಕಾರು ಉಡುಗೊರೆ. ಹೌದು, ದಕ್ಷಿಣ ಕನ್ನಡ ಜಿಲ್ಲೆಯ ನೆಲ್ಯಾಡಿ ಬಳಿಯ ಕೋಲ್ಪೆ ಬದ್ರಿಯಾ ಜುಮಾ ಮಸೀದಿಯ ಖತೀಬ್ ಅಂದರೆ ಧರ್ಮಗುರು ಇಸಾಕ್ ಫೈಝಿ ಇವರಿಗೆ ಜಮಾತ್ ವತಿಯಿಂದ ಮಾರುತಿ ವ್ಯಾಗನಾರ್ ಕಾರನ್ನ ಉಡುಗೊರೆಯಾಗಿ ನೀಡಲಾಗಿದೆ. SKSSF ಮಾಜಿ ಜಿಲ್ಲಾಧ್ಯಕ್ಷ ಇಸಾಕ್ ಫೈಝಿ ಒಂದೂವರೆ ವರ್ಷದಿಂದ ಕೋಲ್ಪೆ ಮಸೀದಿಯಲ್ಲಿ ಖತೀಬ್ ಆಗಿ ಕರ್ತವ್ಯ ನಿರ್ವಹಣೆ ಮಾಡ್ತಾ ಇದ್ದಾರೆ. ಇವರ ಮಾದರಿ ಸೇವೆಗೆ ಜಮಾತ್ ವತಿಯಿಂದ 8.5 ಲಕ್ಷ ರೂಪಾಯಿ ಮೌಲ್ಯದ ವ್ಯಾಗನಾರ್ ಕಾರನ್ನ ಗಿಫ್ಟ್ ಆಗಿ ನೀಡಲಾಗಿದೆ. ಉಪ್ಪಿನಂಗಡಿಯ ಮಾರುತಿ ಶೋರೂಮ್ನಿಂದ ಹೊಸ ಕಾರನ್ನ ಇಸಾಕ್ ಫೈಝಿ ಇವರಿಗೆ ನೀಡಲಾಗಿದೆ. ಅಂದಹಾಗೆ ಇಸಾಕ್ ಫೈಝಿ ಕೋಲ್ಪೆ ಮಸೀದಿಯಲ್ಲಿ ಖತೀಬರಾಗಿ ಸಮುದಾಯದ ಸಬಲೀಕರಣಕ್ಕೆ ಮಾರ್ಗದರ್ಶನ ನೀಡ್ತಾ ಇದ್ದಾರೆ. ಧಾರ್ಮಿಕ ಪ್ರಜ್ಞೆ ಮತ್ತು ಸಾಮಾಜಿಕ ಜವಾಬ್ದಾರಿ ಮೂಡಿಸಿ ನಾಡಿನ ಏಳಿಗೆಗಾಗಿ ದುಡಿತಾ ಇದ್ದಾರೆ. ಶುಕ್ರವಾರ ಜುಮಾ ನಮಾಜಿನ ಬಳಿಕ ಇವರು ನೀಡುವ ಪ್ರವಚನಗಳು ಒಳಿತಿನ ಕಡೆಗೆ ಸಾಗಲು ಮತ್ತು ಹೊಣೆಗಾರಿಕೆಯಿಂದ ಜೀವಿಸಲು ಪ್ರೇರಣೆ ನೀಡ್ತಾ ಇದೆ ಎಂಬುದು ಇಲ್ಲಿನ ಜನರ ಅಭಿಪ್ರಾಯ. ಜಮಾತ್ನಲ್ಲಿ ಮಾದರಿ ಸೇವೆ ನೀಡ್ತಾ ಇರುವ ಖತೀಬರಿಗೆ ಉಡುಗೊರೆಯಾಗಿ ಹೊಸ ಕಾರನ್ನ ನೀಡಲಾಗಿದೆ. ಕಾರು ಜೊತೆಗೆ ಹೊಸ ಮೊಬೈಲ್ ಫೋನ್ ಅನ್ನ ಉಡುಗೊರೆಯಾಗಿ ನೀಡಲಾಗಿದೆ ಎಂಬ ಮಾಹಿತಿ ಕೂಡ ಸಿಕ್ಕಿದೆ. ಒಟ್ಟಿನಲ್ಲಿ ಕೋಲ್ಪೆ ಜಮಾತ್ ಸದ್ಯ ಸುದ್ದಿಯಲ್ಲಿದೆ. ಧಾರ್ಮಿಕವಾಗಿ ಸೇವೆ ಮಾಡ್ತಾ ಇರುವ ತಮ್ಮ ಮಸೀದಿಯ ಖತೀಬರಿಗೆ ಕಾರನ್ನ ಉಡುಗೊರೆಯಾಗಿ ನೀಡುವಂತಹ ಮೂಲಕ ಅವರು ಮಾದರಿಯಾದಂತಹ ಪ್ರಯತ್ನವನ್ನ, ಹೊಸ ಮಾರ್ಗವನ್ನ ತೆರೆದು ಎಲ್ಲರಿಗೂ ಈ ಜಮಾತ್ ಮಾದರಿಯಾಗಿದೆ ಅಂತ ಹೇಳ್ಬೋದು. ಇದುವೇ ಸದ್ಯದ ಸ್ಪೆಷಲ್. ನಿರಂತರವಾಗಿ ನೋಡ್ತಾ ಇರಿ ನಮ್ಮ ಯೂಟ್ಯೂಬ್ ಚಾನಲ್ ಹಾಗೂ ಫೇಸ್ಬುಕ್ ಚಾನಲನ್ನು. ಜೊತೆಗೆ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ ಅಂತ ಹೇಳುತ್ತಾ ಮತ್ತೊಮ್ಮೆ ಸಿಗ್ತೀನಿ. ಅಲ್ಲಿಯವರೆಗೂ ಶುಭ ದಿನ.